Hi friends, welcome to Chef Swamy's Kitchen. ಇವತ್ತು ನಾವು ಚೆನ್ನೈನಲ್ಲಿರೋ ಒಂದು ಸುಪ್ರಸಿದ್ಧವಾದ ಒಂದು ಜಾಗಕ್ಕೆ ಬಂದಿದ್ದೀವಿ. ಅದರ ಹೆಸರು Saint Thomas Mount. Saint Thomas ಅನ್ನೋರು ಜೀಸಸ್ ಕ್ರೈಸ್ಟ್ ಜೊತೆ ಇದ್ದಂಥ ಹನ್ನೆರಡು ಶಿಷ್ಯರಲ್ಲಿ ಒಬ್ಬರು. ಇವ್ರನ್ನ ಡೌಟಿಂಗ್ ಥಾಮಸ್ ಅಂತ ಕೂಡ ಕರೀತಾರೆ. ಯಾಕೆಂತಂತಂದ್ರೆ ಜೀಸಸ್ ಕ್ರೈಸ್ಟು ಸತ್ತು ಮೂರನೇ ದಿನ ಪುನರ್ಜೀವಂತರಾಗಿ ಎದ್ದ ಮೇಲೆ ಅವರ ಶಿಷ್ಯರುಗಳನ್ನ ಮೀಟ್ ಮಾಡಕ್ ಬರ್ತಾರೆ. ಬಟ್ ಆ ಜಾಗದಲ್ಲಿ ಸೆಂಟ್ ಥಾಮಸ್ ಅವರು ಇರಲ್ಲ. ಹಾಗೆ ಜೀಸಸ್ ಕ್ರೈಸ್ಟು ಎಲ್ಲರನ್ನು ಮೀಟ್ ಮಾಡ್ಕೊಂಡು ಹೋದಾದ್ಮೇಲೆ ಇವ್ರು ಬರ್ತಾರೆ. ಇವ್ರು ಬಂದಾಗ ಎಲ್ಲರೂ ಹೇಳ್ತಾರೆ, ಫ್ರೆ ಅಲ್ಲಿದ್ದಂಥ ಜನಗಳೆಲ್ಲರೂ ಇವ್ರನ್ನ ಹೇಳ್ತಾರೆ, ಜೀಸಸ್ ಕ್ರೈಸ್ಟ್ ಈ ರೀತಿ ಬಂದ್ರು, ನಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಹೋದ್ರು ಅಂತ ಹೇಳಿ. ಆಗ ಅವರು ನಂಬೋದೇ ಇಲ್ಲ. ಆಗ ಅವ್ರು ಹೇಳ್ತಾರೆ, ಜೀಸಸ್ ಕ್ರೈಸ್ಟ್ ಬಂದಿದ್ದಿದ್ರೆ ನಾನು ಅವ್ರನ್ನ ನೋಡ್ತಿದ್ದೆ, ಅವ್ರನ್ನ ಮುಟ್ಟಿ ನೋಡಿ ಅವರ ಪಕ್ಕೆಯಲ್ಲಿ ಒಂದು ಈಟಿಯಿಂದ ಚುಚ್ಚಿರ್ತಾರಲ್ಲ, ಅಲ್ಲಿ ನಾನು ನನ್ನ ಬೆರಳನ್ನ ಹಾಕಿ ನೋಡಿ ಜೀಸಸ್ ಕ್ರೈಸ್ಟೇ ಅಂತ ಹೇಳಿ ನನಗೆ ಕನ್ಫರ್ಮ್ ಆದ್ಮೇಲೆ ನಾನು ನಂಬೋದು ಅಂತ ಹೇಳಿ ಅವರು ಹೇಳ್ತಾರೆ. ಅವ್ರನ್ನ ಚೆಕ್ ಮಾಡಿ ನೋಡಿದ ಮೇಲೇನೆ ನಾನು ಅದನ್ನ ಕನ್ಫರ್ಮ್ ಮಾಡ್ತೀನಿ ಅಂದಿದ್ದರಿಂದ ಇವ್ರನ್ನ ಡೌಟಿಂಗ್ ಥಾಮಸ್ ಅಂತ ಕರೀತಾರೆ. ಸೆಂಟ್ ಥಾಮಸ್ ಅವರು ಕ್ರಿಸ್ತ ಶಕ ಐವತ್ತನೇ ಶತಮಾನಗಳಲ್ಲಿ ಅವರು ನಮ್ಮ ಭಾರತಕ್ಕೆ ಬರ್ತಾರೆ ಕೇರಳ ಮೂಲದಿಂದ. ಅವರು ಕೇರಳದಲ್ಲಿ ಸುಮಾರು ಕಡೆ ಅವರು ಅವರ ಪ್ರಚಾರಗಳನ್ನ, ಜೀಸಸ್ ಕ್ರೈಸ್ಟ್ ಬಗ್ಗೆ ಸುಮಾರು ವಿಷಯಗಳನ್ನ ಅವ್ರು ಹೇಳ್ತಾ ಕೊನೆಗೆ ಅವರು ತಮಿಳುನಾಡಿನ ಚೆನ್ನೈಗೆ ಬರ್ತಾರೆ. ಇಲ್ಲಿ ಅವರು ಕ್ರಿಸ್ತ ಶಕ ಎಪ್ಪತ್ತ ಎರಡರಲ್ಲಿ ಅವರು ಕೊಲ್ಲಲ್ಪಡ್ತಾರೆ. ಇಲ್ಲಿ ಜನರು ಇಲ್ಲೊಂದು ಸಣ್ಣ ಒಂದು ಚರ್ಚ್ ಕಟ್ತಾರೆ. ಸಾವಿರದ ಇನ್ನೂರನೇ ವರ್ಷದಲ್ಲೂ ಕೂಡ ಇದನ್ನು ಸ್ವಲ್ಪ ಇನ್ನೂ ಬೆಟರಾಗಿ ಅದನ್ನು ಸ್ವಲ್ಪ ದೊಡ್ಡ ಚರ್ಚ್ ಮಾಡ್ತಾರೆ. ಸಾವಿರದ ಐನೂರ ಇಪ್ಪತ್ತ್ ಮೂರರಲ್ಲಿ ಪೋರ್ಚುಗೀಸರು ಇಲ್ಲಿ ಬಂದಾಗ ಅವರು ಇಲ್ಲೊಂದು ಈಗ ಇರುವಂಥ ಚರ್ಚ್ನ ಬಿಲ್ಡ್ ಮಾಡ್ತಾರೆ. ಹಾಗೆ ಈ ಚರ್ಚ್ನ ಮದರ್ ಮೇರಿ ಅವರ ಹೆಸರಿನಲ್ಲಿ ಮಾಡ್ತಾರೆ. ಮದರ್ ಮೇರಿ ಆಫ್ ಎಕ್ಸ್ಪೆಕ್ಟೇಷನ್ ಅಂತೇಳಿ ಈ ಚರ್ಚ್ಗೆ ಹೆಸರಿಡ್ತಾರೆ. ಗರ್ಭಿಣಿ ಮಾತೆ ಮರಿಯಮ್ಮನವರ ದೇವಾಲಯ. ಈ ಜಾಗದಲ್ಲಿ ಸುಮಾರು ವಿಷಯಗಳನ್ನ ಇಲ್ಲಿ ಸೇಫ್ ಮಾಡಿ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಮೊದಲೇ ಹೇಳಿದಾಗೆ ಒಂದು ಐನೂರು ವರ್ಷಗಳ ಇತಿಹಾಸ ಇರುವಂಥ ದೇವಾಲಯ. ಇಲ್ಲಿ ಒಂದು ಕ್ರಾಸ್ ಇದೆ. ಈ ಕ್ರಾಸು ಖುದ್ದು ಸೆಂಟ್ ಥಾಮಸ್ ಅವರೇ ತಮ್ಮ ಕೈಗಳಿಂದ ಮಾಡಿರುವಂಥ ಶಿಲುಬೆ ಇದೇ. ಆ ಶಿಲುಬೆ ಅದರ ಮೇಲೆ ಗೋಲ್ಡನ್ ಕ್ರಾಸ್ ಅಂತ ಇದೆ. ಅದರ ಒಳಗೆ ಸೆಂಟ್ ಥಾಮಸ್ ಅವರ ಫಿಂಗರ್ ಬೋನ್ ಇದೆ. ಇದೇ ಜಾಗದಲ್ಲಿ ಸೆಂಟ್ ಥಾಮಸ್ ಅವ್ರನ್ನ ಪ್ರೇಯರ್ ಮಾಡುವಾಗ ಚುಚ್ಚಿ ಕೊಲೆ ಮಾಡಿದಂಥ ಜಾಗ. ಸಂತ ಲೂಕರು ಬರೆದಂಥ, ಪೇಂಟ್ ಮಾಡಿದಂಥ ಮದರ್ ಮೇರಿ ಮತ್ತು ಜೀಸಸ್ನ ಫೋಟೋ ಕೂಡ ಇಲ್ಲಿ ಇದೆ. ಸ ಕ್ರಿಸ್ತ ಶಕ ಐವತ್ತನೇ ವರ್ಷದಲ್ಲಿ ಬಿಡಿಸಿದಂಥ ಚಿತ್ರ. ಈ ಚಿತ್ರನ ಸೆಂಟ್ ಥಾಮಸ್ ಅವರು ಇಂಡಿಯಾಗೆ ಬರುವಾಗ ಅವರು ತಮ್ಮ ಜೊತೆಲೆ ತಗೊಂಡು ಬಂದ್ರಂತೆ. ಇಲ್ಲಿ ಸುಮಾರು ಸಂತರ ಮತ್ತು ಜೀಸಸ್ ಕ್ರೈಸ್ಟ್ ಜೊತೆ ಇದ್ದಂಥ ಹನ್ನೆರಡು ಶಿಷ್ಯರ ರಿಲೀಕ್ಗಳು ಕೂಡ ಇಲ್ಲಿದೆ. ಅದನ್ನು ಅವರು ಸೇಫ್ ಆಗಿ ಇಲ್ಲಿ ಮೇಂಟೈನ್ ಮಾಡ್ತಿದ್ದಾರೆ. ಸುಮಾರು ನೂರ ಅರವತ್ತು ಸೈಂಟ್ಗಳ ಅವಶೇಷಗಳು, ರಿಲೀಕ್ಗಳು ಕೂಡ ಇಲ್ಲಿ ಇದೆ. ಸೆಂಟ್ ಥಾಮಸ್ ಅವ್ರನ್ನ ಹೆಮ್ಮೆ ಪಡಿಸೋದಕ್ಕೆ ನಮ್ಮ ಭಾರತ ಸರ್ಕಾರ ಕೂಡ ಅವರ ಹೆಸರಿನಲ್ಲಿ ಒಂದು ಸ್ಟ್ಯಾಂಪ್ನ ಕೂಡ ಬಿಡುಗಡೆ ಮಾಡಿದೆ ಸಾವಿರದ ಒಂಬೈನೂರ ಎಂಬತ್ತಾರು ಆಸ್ಪಾಸ್ನಲ್ಲಿ. ಚರ್ಚ್ನ ಹೊರಗಡೆ ಬಂದರೆ ಅಲ್ಲೊಂದು ಆಲದ ಮರ ಇದೆ. ಆ ಆಲದ ಮರಕ್ಕೆ ಇನ್ನೂರು ವರ್ಷಗಳಿಂದ ಅಧಿಕವಾಗಿ ವಯಸ್ಸಾಗಿದೆ. ಅಲ್ಲಿ ಒಂದು ಹೋಮ್ಲೆಸ್ ಜೀಸಸ್ನ ಒಂದು ಸ್ಟ್ಯಾಚು ಇಟ್ಟಿದ್ದಾರೆ. ಇದರ ಪ್ರಕಾರ ಮನೆ ಯಾವ್ರಿಗೂ ಇಲ್ವೋ, ಮನೆ ಮಠ ಇಲ್ಲದೆ ಇರೋರ್ನು ಕೂಡ ಅಂಥವ್ರಿಗೆ ನಾವು ಮಾಡುವಂಥ ಒಳ್ಳೆಯದು ಜೀಸಸ್ ಕ್ರೈಸ್ಟ್ಗೆ ಮಾಡುವಂಥ ಒಳ್ಳೇದಂತ ಆಗುತ್ತೆ ಅಂತೇಳಿ ಅದನ್ನು ಒಂದು ಸಿಂಬಾಲಿಕ್ ಆಗಿ ಅಲ್ಲೊಂದು ಹೋಮ್ಲೆಸ್ ಜೀಸಸ್ನ ಸ್ಟ್ಯಾಚು ಅಲ್ಲಿಟ್ಟಿದ್ದಾರೆ. ಈ ಚರ್ಚ್ನ ಸಮಯ ಬಂದು ಬೆಳಗ್ಗೆ ಆರೂವರೆಯಿಂದ ಸಂಜೆ ಆರೂವರೆವರೆಗೂ. ಒಂದು ಹತ್ತರಿಂದ ಹನ್ನೆರಡು ಗಂಟೆ ಒಳಗೆ ಏನಾದರೂ ಬಂದರೆ ಇದು ತುಂಬ ಪೀಕ್ ಅವರ್ಸ್ ಆಗಿರೋದ್ರಿಂದ ನೀವು ಅಲ್ಲಿ ಆ ಟೈಮ್ಗಳನ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ನೀವು ಒಂದ್ಸಲ ವಿಸಿಟ್ ಮಾಡಿ ಹೇಗಿತ್ತು ಅಂತ ನಮಗೆ ತಿಳಿಸಿ. Bye, take care.